ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಫ್ರೆಂಡ್, ಇದು ಏನು ನೋಡ್ತಾ ಇದ್ವು ಕೇರಳ ಬೀಚ್. ಅದು ಕೇರಳ ಬೀಚ್ ಅಂದರೆ ಇಲ್ಲಿ KoChi ನೋಡಿ ಯಾವ ಥರ ಇದೆ ಫ್ರೆಂಡ್. ಇಲ್ಲಿ ಮೀನು ಹಿಡಿತಾರಲ್ಲ, ಮೀನು ಹಿಡಿಯೋ ಜಾಗ ಇದು. ಅಲ್ಲಿ ಯಾವ ಥರ ಮೀನು ಹಿಡಿತಾರೆ ಅನ್ನೋದು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಇದು KoChi ಅಥವಾ ವಾಸ್ಕೋ ಡಿಗಾಮ ಚರ್ಚ್ ಇದೆಯಲ್ಲ, ಚರ್ಚ್ ಎದುರುಗಡೆ ಬರುವಂತಹ ಒಂದು ಬೀಚ್ ಇದು. ಬೀಚಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಕೇರಳ ನಾನು ನಿಮಗೆ ಸುಮಾರು ಸರಿ ಕೇರಳದಲ್ಲಿ ವಿಡಿಯೋ ಮಾಡ್ತೀನಿ ಅಂತ ತೋರಿಸಿದೆ.
ಏನು ನಾವು ಬಂದಿರುವಂತಹ ಕೇರಳ ಕೇರಳದ
ಸದ್ಯಕ್ಕೆ ಇದು ಕೇರಳ
KoChi ಸಮುದ್ರದ ನೋಡಿ. ವಾಸ್ಕೋಡಿಗಾಮ ನಾವು ಚರ್ಚ್ ಇರುವಂತಹ
ಫ್ರೆಂಡ್. ಇಲ್ಲಿ ಏನು ಸದ್ಯದಲ್ಲಿ ಈಗ ಏನು ಕೇರಳ ಬೀಚ್ ಎಂಡಿಂಗ್ ನಾವು ನಿಮಗೆ ತೋರಿಸ್ತಾ ಇರೋದು. ಸದ್ಯಕ್ಕೆ ಇನ್ನೂ ಸುಮಾರು ಕೇರಳ ಕಡೆ ಒಳ್ಳೊಳ್ಳೆ ಸ್ಥಳಗಳು ನಿಮಗೆ ನಾನು ತೋರಿಸ್ತೀನಿ. ಇದೇ ಮೊದಲ ಬಾರಿಗೆ ನಾವು ಕೇರಳದಲ್ಲಿ ವಿಡಿಯೋ ಮಾಡ್ತಿರೋದು ನೋಡಿ. ಅಡಿಗೆ ಫ್ರೆಂಡ್, ಇಲ್ಲಿ ಏನು ಪ್ರತಿಯೊಂದು ದೋಣಿಗಳು ಇಲ್ಲಿ ರೆಡಿ ಮಾಡಿ ಇಡ್ತಾರೆ. ಅದೇ ಥರ ಇಲ್ಲಿ ನೋಡಿ ಬೋಟ್ ಬರ್ತಾ ಇದೆ, ಒಂದು ಬೋಟು. ಈ ಕಡೆ ಮೀನು ಹಿಡಿಯೋದು, ಈ ಬಲೆ ಹಾಕಿ ಅಲ್ಲಿ ಕೆಳಗಡೆ ಬಿಟ್ಟರೆ ಮೀನು ಬರುತ್ತೆ ಫ್ರೆಂಡ್. ಅಲ್ಲಿ ನಾವು ಕೇಳೋದು, ಬಟ್ ನಾವು ಅಲ್ಲಿ ಸದ್ಯಕ್ಕೆ ಯಾವುದೇ ಥರ ಮೀನು ಹಿಡಿಯಲ್ಲ ನಾವು ಅಂದರು. ನೋಡಿ ಫ್ರೆಂಡ್, ಇಲ್ಲಿ ಬೋಟ್ ಹೋಯ್ತೈತೆ. ಅಂದರೆ ವಾಸ್ಕೋ ಡಿ ಗಾಮ ಚರ್ಚ್ ಇರುವಂಥ KoChi, ಸುಂದರವಾದ ಪ್ಲೇಸು ಕೇರಳ. ಬಿಸಿಲು ಒಂದು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಯಾಕೆಂದರೆ ನಾವು ಬಂದಿರೋದು ಬೇಸಿಗೆಯಲ್ಲಿ. ಹಾಗೆ ಬನ್ನಿ ವಿಡಿಯೋ ಮುಂದಕ್ಕೆ ಹೋಗೋಣ ಫ್ರೆಂಡ್. ಇಲ್ಲಿ ಥರ ಥರ ಮೀನುಗಳಿದ್ದಾವೆ, ಏಡಿಕಾಯಿ ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಇಲ್ಲಿ ಮಾರ್ಕೆಟ್. ಫಾರಿನರ್ ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್. ಕೇರಳ, ಹಾಂ ಕೇರಳನೇ
ಭಾನುವಾರದಲ್ಲಿ ಜಾಸ್ತಿ ಇರುತ್ತೆ.
ನೋಡಿ. ಮೀನು, ಏಡಿಕಾಯಿ, ಸೀಗಡಿ, ಏಡಿಕಾಯಿ ಎಲ್ಲ ಥರ ಥರವಾದ ವಿಧ ವಿಧವಾದ ಮೀನು, ಏಡಿಕಾಯಿ, ಸೀಗಡಿ ಎಲ್ಲ ಇಲ್ಲೇ ಮಾರ್ತಾ ಇರ್ತಾರೆ. ಕಮ್ಮಿ ದರದಲ್ಲೇ ಸಿಗುತ್ತೆ ಫ್ರೆಂಡ್. ಇಲ್ಲಿ ಏನು ಸಮುದ್ರದಲ್ಲಿ ಹಿಡಿಯೋದು, ಸೇಲ್ ಮಾಡೋದು. ಮತ್ತು ಇಲ್ಲಿ ಅದೇ ಥರ ಎಲ್ಲ ಥರನೂ ಇಲ್ಲಿ.